ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತಹ ಯಾವುದೇ ಒಂದು ಪ್ರಕರಣಗಳನ್ನು ದಾಖಲು ಮಾಡಬೇಕಾದ್ರೆ ಅಥವಾ ಅಲ್ಲಿಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತಹ ವಿವಾದಗಳಿಗೆ ಸಂಬಂಧಿಸಿದಂತೆ ಯಾವುದೇ ಸಲಹೆಗಳು, ಸಹಕಾರಗಳು, ಕಾನೂನಿನ ನೆರವು, ವಕೀಲರ ಅವಶ್ಯಕತೆಯ ನೆರವು ಉದ್ಭವಿಸಿದಾಗ ಆ ಒಂದು ಕಾರ್ಯವನ್ನು ನಮ್ಮ ರಾಷ್ಟ್ರೀಯ ಕಾನೂನು ಸೇವಾ ಸಮಿತಿ ಮಾಡುವಂತಹ ಕೆಲಸ ಆಗಿದೆ. ಇನ್ನು ರಾಜ್ಯ ಮಟ್ಟಕ್ಕೆ ಬಂದಾಗ ನಮ್ಮ ಪ್ರತಿಯೊಂದು ರಾಜ್ಯದಲ್ಲಿಯೂ ಸಹ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಎನ್ನುವಂತಹ ಒಂದು ಸಂಸ್ಥೆ ಎಲ್ಲ ಕೆಲಸವನ್ನ ಮಾಡ್ತಾ ಬರುತ್ತೆ. ಇದರಲ್ಲಿಯೂ ಸಹ karnataka ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವಿಚಾರಕ್ಕೆ ಬಂದಾಗ karnataka ಮಾನ್ಯ karnataka ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿಗಳು ಯಾರಿರ್ತಾರೋ ಅವರಲ್ಲಿ ಎರಡನೆಯ, ಅಂದರೆ ಚೀಫ್ ಜಸ್ಟಿಸ್ ನಂತರದ ನ್ಯಾಯಮೂರ್ತಿಗಳು ಏನಿರ್ತಾರೋ ಅವರು ಅದರ ಕಾರ್ಯಕಾರಿ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ.
ಸ್ವ ಉದ್ಯಮ ಆರಂಭ ಮಾಡಬೇಕು, ತಯಾರಿ ಬೇಕು, ಮತ್ತೆ ಮತ್ತೊಂದು ಯೋಜನೆಗಳು ಬೇಕು. ಒಟ್ರಾಶೆ ಬಂದು ನಾವು ಒಂದು ಇವತ್ತೊಂದು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಖಂಡಿತ ಸಾಧ್ಯ ಇಲ್ಲ. ಅದರಿಂದ ನಾವು ಯಶಸ್ವಿ ಕಾಣಲಿಕ್ಕೆ ಸಾಧ್ಯ ಇಲ್ಲ.
ನನ್ನ ಆತ್ಮೀಯ ಎಲ್ಲ ಕಾರ್ಮಿಕ ಬಂಧುಗಳಿಗೆ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿನ ಎಲ್ಲ ಕಾರ್ಮಿಕರಿಗೆ ಗೌರವವನ್ನು ಕೊಡುವ ದಿನ. ಸಂತ ಅನ್ನಮ್ಮ ಚರ್ಚ್ ತೊಟ್ಟಂ ಇಲ್ಲಿ ನಾವು ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಕಾರ್ಯಕ್ರಮ ಏನೆಂದರೆ, ನಮ್ಮ ಜನ ಶ್ರೀ ಸಾಮಾನ್ಯರ ಆಯೋಗ ಮತ್ತು ಲೇಬರ್ ಕಮಿಷನ್, ನಂತರ ಮೈಗ್ರೆಂಟ್ಸ್ ಕಮಿಷನ್, ಈ ಮೂರು ಆಯೋಗಗಳು ಜೊತೆ ಸೇರಿ ಈ ಕಾರ್ಮಿಕರ ಬಗ್ಗೆ, ಅವರ ಘನತೆಯ ಬಗ್ಗೆ, ಅವರ ಸೌಲಭ್ಯಗಳ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಎಷ್ಟೆಲ್ಲ ಸೌಲಭ್ಯಗಳಿವೆ, ಯಾರೆಲ್ಲ ಹೆಸರುಗಳನ್ನು ನೋಂದಾಯಿಸ್ತಾರೆ, ಅವರಿಗೆ ಏನೆಲ್ಲ ಕಟ್ಟಡ ಕಾರ್ಮಿಕರಿಗಾಗ್ಬೋದು, ವಾಹನ ಚಾಲಕರಿಗಾಗ್ಬೋದು, ಏನೆಲ್ಲ ಸೌಲ ಸೌಲಭ್ಯಗಳೆಂದು ಹೇಳಿದರು. ನಂತರ ನಮ್ಮ ವಕೀಲರಿದ್ದರು, ನಮ್ಮ ನ್ಯಾಯಾಧೀಶರಾದ ಯೋಗೇಶ್ ಅವರು ಕಾನೂನಾತ್ಮಕ ದೃಷ್ಟಿಯಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಅಂತ ನಮಗೆ ಅಚ್ಚುಕಟ್ಟಾಗಿ ಹೇಳಿದರು. ಅದರ ಜೊತೆಗೆ ಸ್ವ ಉದ್ಯಮಿಗಳಿಗೆ ಒಂದು ಕಿವಿ ಮಾತನ್ನು, ಒಂದು ಭಾಷಣವನ್ನು ಶ್ರೀಯುತ ಆಲ್ವಿನ್ ಕ್ವಾಡ್ರಸ್ ಅವರು ಮಾಡಿದರು.